ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ವಿನಿಶ್ ಮಾತಾಡೋದು. ನಾನಂತೂ ಇಲ್ಲಿ ತುಂಬ ತುಂಬ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿರ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ನಾನಿವತ್ತು ಏನು ಕಂಟೆಂಟ್ ತಗೊಂಡ್ಬರ್ಲಿಲ್ಲ, ಆದರೆ ನನ್ನ ಜೊತೆ ಇರುವ ಕೆಲವೊಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಇದ್ದೇನೆ. ಸೊ ಫಸ್ಟಾಗಿ ನಿಮಗೆ ಗೊತ್ತಿರ್ಬೋದು, ನನ್ನ ತಾಯಿ ಇರೋದು ಇಸ್ರೇಲಲ್ಲಿ. ಮತ್ತೆ ಇದು ಕೂಡ ಗೊತ್ತಿರ್ಬೋದು ನಿಮಗೆ, ರೀಸೆಂಟಾಗಿ ಇಸ್ರೇಲ್ ಮತ್ತೆ ಗಾಜಾ ವಾರ ಆಗಿತ್ತು. ಸೊ ಗೈಸ್, ವಿಷಯ ಏನಂದ್ರೆ, ಒಂದು ಟೂ ತ್ರೀ ವೀಕ್ಸ್ ಇಂದ ತುಂಬ ಪೀಕ್ ಆಗಿ ವಾರ ಆಗ್ತಿತ್ತು. ಅಂದ್ರೆ ಇಸ್ರೇಲ್ ದೇಶದ ಒಳಗೆ ಟೆರರಿಸ್ಟ್ ಎಲ್ಲ ನುಗ್ಗಿ ತುಂಬ ಜನರನ್ನು ಸ್- ಕೊಂದು, ತುಂಬ ಜನರನ್ನೆಲ್ಲ ಕಿಡ್ನಾಪ್ ಮಾಡೋದೆಲ್ಲ. ಸೊ ಸೊ ನನ್ನ ನನ್ನ ತಾಯಿ ಇರೋದು ಇಸ್ರೇಲ್ನ ಕ್ಯಾಪಿಟಲ್ ಜೆರುಸಲೇಮಲ್ಲಿ. ಸೊ ಟೆರರಿಸ್ಟ್ನವರದ್ದು ಟಾರ್ಗೆಟ್ ಕೂಡ ಜೆರುಸಲೇಮೇ ಇದ್ದದ್ದು. ಆದ್ರೆ ಅವರು ಅಲ್ಲಿ ತನಕ ಬರ್ಲ್ ಬರ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಈಗ ಈಗ ಸ್ವಲ್ಪ ಸ್ವಲ್ಪ ವಾರ್ ಕಮ್ಮಿ ಆಗಿದೆ. ಈಗ ಬಾರ್ಡರ್ ಟು ಬಾರ್ಡರೇ ವಾರ್ ಮಾಡ್ತಿದ್ದಾರೆ. ನನಗಂತೂ ತುಂಬ ಟೆನ್ಷನ್ ಆಗ್ತಿತ್ತು. ನಾನು ಮಿನಿಟ್ ಮಿನಿಟ್ಗೂ ಸಹ ಅಮ್ಮನಿಗೆ ಕಾಲ್ ಮಾಡ್ತಿದ್ದೆ. ಟೆರರಿಸ್ಟ್ನವರು ಬಾಂಬ್ ಹಾಕುದು, ಶೂಟ್ ಮಾಡುದು, ಮಿಸೈಲ್ ಹಾಕುದು. ನಂಗಂತೂ ಟಿವಿಯಲ್ಲಿ ನೋಡ್ಬೇಕಂತಲೇ ಇಲ್ಲ. ನನ್ನ ಅಮ್ಮನೇ ಉನ್- ನನ್ನ ಅಮ್ಮನೇ ವಿಡಿಯೋ ಕಾಲಲ್ಲಿ ಎಲ್ಲ ಮಿಸೈಲ್ ಹೋಗುದು, ರಾಕೆಟ್ ಲಾಂಚ್ ಮಾಡುದು ಎಲ್ಲ ತೋರಿಸ್ತಿದ್ಲು. ನಂಗಂತೂ ತುಂಬಾ ಭಯ ಆಗ್ತಿತ್ತು. ಸೊ ಈಗ ಹೆಮ್ಮೆ ವಿಚಾರ ಏನಂದ್ರೆ, ನಮ್ಮ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಉಂಟಲ್ಲ, ನನ್ನ ಅಮ್ಮನಿಗೆ ಇಸ್ರೇಲಿಗೆಲ್ಲ ಕೋ ವಿಡಿಯೋ ಕಾಲ್ ಮಾಡಿ ತುಂಬಾ ಧೈರ್ಯ, ಸಪೋರ್ಟ್ ಎಲ್ಲ ಮಾಡ್ತಿದ್ರು. ಮತ್ತೆ ನನಗೂ ಸಹ ಆ, ಎಲ್ಲ ಭಯ ಆಗ್ತದೆ ಅಂತ ನಮಗೂ ಸಹ ಎಲ್ಲ ಕಾಲ್ ಮಾಡಿ ಅಮ್ಮನಿಗೆ ಏನಾಗಲ್ಲ ಅಂತ ಹೇಳ್ತಿದ್ರು. ಈಗ ಖುಷಿಯ ವಿಚಾರ ಏನಂದ್ರೆ, ಇಸ್ರೇಲ್ ಅಲ್ಲಿ ವಾರ್ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಬಾರ್ಡರ್ ಟು ಬಾರ್ಡರ್ ಆಗಿದೆ. ಮುಂಚೆಲ್ಲ ದೇಶಗೆನೆ ಎಲ್ಲ ಮಿಸೈಲ್ಸ್ ಎಲ್ಲ ಬಿಡುದಿತ್ತು. ಸೊ ಈಗ ನನಗೆ ತುಂಬಾ ಧೈರ್ಯ ಆಗಿದೆ. ಇವತ್ತು ನನ್ನ ಹತ್ರ ನನ್ನ ತಾಯಿಗೆ ಸುರೇಶ್, ನಮ್ಮ ಶಾಸಕರಾದ ಗುರುಮೆ ಸುರೇಶ್ ಶೆಟ್ಟಿ ಅವರು ಯಾವ ರೀತಿ ಧೈರ್ಯ, ಯಾವ ರೀತಿಯ ಧೈರ್ಯ ಎಲ್ಲ ಹೇಳಿದ್ದಾರೆ ಅಂತ ಈಗ ನನ್ನ ಹತ್ರ ಒಂದು ಚಿಕ್ಕ ವಿಡಿಯೋ ಇದೆ. ಸೊ ನೀವು ಕೂಡ ನೋಡಿ. ಬರ್ಲಿ ವಿಡಿಯೋ.
ನಾ- ಅದಕ್ಕೆ ನಾನು ನಿಮ್ಗೆ ಫೋನ್ ಮಾಡ್ತಿರೋದು. ಏ- ಏನು ಹೆದರ್ಬೇಡಿ.
ನಾರ್ಮಲ್ ಆಗ್ತಾ ಇದೆ.
ಅದೇ, ಏನು ಹೆದರ್ಬೇಡಿ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೀವಿ ಅಮ್ಮ, ಮತ್ತೆ ನಾವೆಲ್ಲ ಇದ್ದೀವಿ ನಿಮ್ಮ ಹಿಂದೆ. ಏನು ಹೆದರ್ಬೇಡಿ, ಆಯ್ತಾ? ದೇವರಿದ್ದಾನೆ, ನಾವು ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಿದ್ದೀವಿ.
ಧನ್ಯವಾದ ಸರ್, ಧನ್ಯವಾದ.
ಮತ್ತೆ ಏನಾದರೂ ಬೇಕಿದ್ರೆ ಈ ನಂಬರಿಗೆ ಫೋನ್ ಮಾಡಿ ಅಮ್ಮ.
ಓಕೆ ಸರ್,
ಏನಾದರೂ ಮತ್ತೆ ಮನೆಯವರಿಗೆಲ್ಲ ಹೇಳಿ, ಶಾಸಕರು ಫೋನ್ ಮಾಡಿದ್ದಾರೆ, ಧೈರ್ಯವಾಗಿ ಇರಬೇಕು ಕೇಳಿದ್ರೆ ಅಂತ ಹೇಳಿ, ಆಯ್ತಾ?
ಮಗ ಕಾಲ್ ಮಾಡ್ತಾ ಇರ್ತಾರೆ, ಹತ್ತು ನಿಮಿಷಕ್ಕೊಮ್ಮೆ ಕಾಲ್ ಮಾಡ್ತಾನೆ ಇರ್ತಾರೆ.
ಇಲ್ಲ ಇಲ್ಲ, ಏನಾದರೂ ಸಮಸ್ಯೆ ಆದರೆ ಮಗನಿಗೆ ನನ್ನ ನಂಬರ್ ಕೊಡಿ, ಮಾತಾಡಲಿಕ್ಕೆ ಹೇಳಿ. I will be there with you forever, ಆಯ್ತಾ?
Okay sir, okay.
ಇಲ್ಲ, ಬೇಗ ಎಂಡ್ ಆಗ್ತದೆ, ಎಂಡ್ ಆಗ್ತದೆ. ಏನು ಸಮಸ್ಯೆ ಆಗೋದು ಆಗ್ಲಿಕ್ಕಿಲ್ಲ. ನಮ್ಗೆ ಗೊತ್ತಾಗ್ತದೆ, ನಿಮ್ಗೆ ಕಷ್ಟ ಗೊತ್ತಾಗ್ತದೆ.
ನಾವು ಸಹ ಹಾಗೇನೆ ನಾವು ನಾವು ಸಹ ಹಾಗೇನೆ ದೇವರ ಹತ್ರ ಬೇಡುದು ಬೇಗ ಎಂಡ್ ಬೇಗ ಇದ್ರೆ ಸಾಕು.
ಹೌದು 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 ಹೌದು. ಇಲ್ಲ, ನಮ್ಮ ನಿಮ್ಮ ನಿಮ್ಮ
ಅಂದ್ರೆ ಮನೆಯಿಂದ ಹೊರಗಡೆ ಮನೆಯಿಂದ ಹೊರಗಡೆ ಹೋಗಕ್ಕೆಲ್ಲ ಭಯ ಆಗುತ್ತೆ, ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ.
ಹೌದು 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 ಹೌದು. ಇಲ್ಲ, ಏನಾಗುದಿಲ್ಲ, ಏನಾಗ್ಲಿಕ್ಕಿಲ್ಲ, ಧೈರ್ಯವಾಗಿರಿ ಅಮ್ಮ, ಆಯ್ತಾ?
ಅಂದ್ರೆ ಹೌದು, ಟೆರರಿಸ್ಟ್ ಬಗ್ಗೆ ಸ್ವಲ್ಪ ಭಯ ಜಾಸ್ತಿ.
ಇಲ್ಲ ಇಲ್ಲ, ಅದೆಲ್ಲ ನೀಟಾಗಿ ಹೇಳೋ. Israel is very strong country. ಇದು ಮದು ಆಗಬಾರ್ದು ಎರಡು ಕಡೆಯಲ್ಲೂ ಒಂದು ಶಾಂತಿ ನೆಲೆಸಲಿ ಅಂತಲೇ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ, ಆಯ್ತಾ? ಯಾವ ಕಡೆನೂ ಸಾವು ನೋವು ಆಗಬಾರ್ದು. ಒಂದು ಪ್ರತಿ ಜೀವಕ್ಕೂ ಬೆಲೆ ಇದೆಯಲ್ಲ, ಯಾವ ಕಡೆನೂ ಸೋ ಸಾವು ನೋವು ಆಗಬಾರ್ದು, ಬೇಜಾರಾಗ್ತದೆ. ಅದಕ್ಕೆ ನಾನು ಟಿ ವಿ ಚಾಲು ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ನೋಡ್ತಾ ನೋಡಿ ಬೇಜಾರು, ಸಣ್ಣ ಸಣ್ಣ ಮಕ್ಕಳು ಎಲ್ಲರೂ ಸಾಯ್ತಿದ್ದಾರಮ್ಮ. ಅದಕ್ಕೆ ಟಿ ವಿ ಹಾಕೋದನ್ನೇ ಬಿಟ್ಬಿಟ್ಟಿದ್ದೀನಿ.
ಮಗ ಅದನ್ನೆಲ್ಲ ನೋಡಿ ಹೆದ್ರಿ ಹೋಗಿದ್ದಾನೆ. ಅವನು ಊರಲ್ಲಿ ಅದನ್ನೆಲ್ಲ ನೋಡಿ ಹೆದ್ರಿ ಹೋಗಿದ್ದಾರೆ.
ಹೌದು, ಹೆದರಿ ಹೋಗಿದ್ದಾರೆ. ಈಗ ನಮಗೂ ಅದು ನೋಡಿ, ಅದಕ್ಕೆ ನಾನು ನಿಮಗೆಲ್ಲ ಫೋನ್ ಮಾಡ್ತಿರೋದು. ಎಲ್ಲರೂ ಬೆಳಿಗ್ಗೆಯಿಂದ ಸುಮಾರು ಜನಕ್ಕೆ ಫೋನ್ ಮಾಡ್ತಾನೆ ಇದ್ದೀನಿ. ಬಟ್ ದೇವ್ರ ದಯೆಯಿಂದ ಎಲ್ಲರೂ ಧೈರ್ಯವಾಗಿ ಇದ್ದಾರೆ.
ಹೌದು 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 ನಮ್ಗೆ ಅದರ ಬಗ್ಗೆ ಪ್ರಾಬ್ಲಮ್ ಇಲ್ಲ.
ಹೌದು, ಎಲ್ಲರೂ ಧೈರ್ಯ.
ಅದು ಹೌದು, ಇದು ಲಾಕ್ಡೌನ್ ಎಲ್ಲ ಓಕೆ, ಅದರ ಬಗ್ಗೆ ನಮ್ಗೆ ಹೆದರಿಕೆ ಇಲ್ಲ. ಯಾಕಂದ್ರೆ ನಾವು ಎಂಟು ವರ್ಷದಿಂದ ಇಲ್ಲಿ ಇದ್ದೇವೆ ಅಲ್ವಾ, ಅದ್ರ ಬಗ್ಗೆ ನಮ್ಗೆ ಗೊತ್ತುಂಟು.
ಹಾಂ,
ಮತ್ತೆ ಸೇಫ್ಟಿ ರೂಮ್ಸ್ ಎಲ್ಲ ಇರುತ್ತೆ, ಶೆಲ್ಟರ್ ರೂಮ್ಸ್ ಎಲ್ಲ ಇರುತ್ತೆ. ನಮಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅಲ್ಲಿ ಹೋಗ್ತದೆ.
ಅದೇ ಸ್ವಲ್ಪ ಹುಷಾರಾಗಿರಿ ಅಮ್ಮ.
ಈಗ ನಡಿಬೇಕಂದ್ರೆ ಹೊರಗಡೆ ಹೋಗ್ಬೇಕಂದ್ರೆ ಟೆರರಿಸ್ಟ್ ಇದ್ರೆ ಏನಾದ್ರು ಪ್ರಾಬ್ಲಮ್ ಅಂತ ಅದೊಂದು ಮಾತ್ರ ಭಯ ಇದೆ.
ಇಲ್ಲ ಇಲ್ಲ, ಏನಾಗ್ಲಿಕ್ಕಿಲ್ಲ. ನಮ್ಮೆಲ್ಲ ಹರಕೆ ಹಾರೈಕೆ ಎಲ್ಲ ನಿಮ್ಮ ನಿಮ್ಮ ತಲೆ ಮೇಲೆ ಇದೆ. ನಾವೆಲ್ಲ ದೇವ್ರ ಪ್ರಾರ್ಥನೆ ಮಾಡ್ತೀವಿ. ಆದಷ್ಟು ಬೇಗ ಎಲ್ಲ ನಾರ್ಮಲ್ ಬರ್ತದಮ್ಮ, ಒಳ್ಳೇದಾಗ್ತದೆ, ಆಯ್ತಾ?
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಶಾಸಕರಾದ ಗುರುಮೆ ಸುರೇಶ್ ಶೆಟ್ಟಿ ಅವರು ಎಷ್ಟೊಂದು ಧೈರ್ಯ ಮತ್ತೆ ಸಪೋರ್ಟ್ ಮಾಡಿದ್ದಾರೆ ಅಂತ ನನ್ನ ತಾಯಿಗೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇಸ್ರೇಲಲ್ಲಿ ಯಾವ ರೀತಿಯ ಟೆರರಿಸ್ಟ್ ಸ್ಟ್ರೈಕ್ ಎಲ್ಲ ಆಗಿದೆ ಅಂತ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೇನೆ. ಬಾಯ್ ಬಾಯ್.